ನಮಸ್ಕಾರ. ನಾನು ನಿಮ್ಮ ಈ ದಿನದ ಯೋಗನಿದ್ರಾ ಮಾರ್ಗದರ್ಶಕ. ಈ ಕ್ಷಣವನ್ನು ನಿಮ್ಮೊಳಗೆ ಶಾಂತಿ, ಪ್ರೀತಿ ಮತ್ತು ಚೈತನ್ಯವನ್ನು ಅನುಭವಿಸಲು ಮೀಸಲಿಡಿ. ಇದು ಆರೋಗ್ಯ, ಶಾಂತಿ ಮತ್ತು ಆಂತರಿಕ ಶಕ್ತಿಗಾಗಿರುವ ಯೋಗನಿದ್ರಾಭ್ಯಾಸ. ನಿಶಬ್ದ ಸ್ಥಳದಲ್ಲಿ ವಿಶ್ರಾಂತಿಯ ಸ್ಥಿತಿಯಲ್ಲಿ ಸಮಾಧಾನಕರವಾಗಿ ಮಲಗಿದರೆ ಇದರ ಪ್ರಯೋಜನವನ್ನು ಆಳವಾಗಿ ಅನುಭವಿಸುತ್ತೀರಿ. ಆರಾಮವಾಗಿ ನಿಮಗೆ ಅನುಕೂಲವಾದ ಸ್ಥಿತಿಯಲ್ಲಿ ಮಲಗಿ. ಕಣ್ಣುಗಳು ಮುಚ್ಚಿರಲಿ. ದೇಹದ ಎಲ್ಲ ಮಾಂಸಖಂಡಗಳನ್ನು ವಿಶ್ರಾಂತಗೊಳಿಸಿ. ದೇಹದ ಭಾರವನ್ನು ಸಂಪೂರ್ಣವಾಗಿ ನೆಲದ ಮೇಲೆ ಹಾಕಿ. ಈಗ ಉಸಿರಾಟದ ಕಡೆ ಗಮನ ಕೊಡೋಣ. ದೀರ್ಘವಾಗಿ ಉಸಿರೆಳೆದುಕೊಳ್ಳಿ. ನಿಧಾನವಾಗಿ ಹೊರಬಿಡಿ. ಉಸಿರೆಳೆದುಕೊಂಡಾಗ ಹೊಟ್ಟೆಯ ಉಬ್ಬುವಿಕೆಯನ್ನು ಗಮನಿಸಿ. ಉಸಿರನ್ನು ಬಿಡುವಾಗ ಕುಗ್ಗುವಿಕೆಯನ್ನು ಗಮನಿಸಿ. ಉಸಿರೆಳೆದುಕೊಂಡಾಗ ಪಂಚಮಹಾಭೂತಗಳಾದ ಪೃಥ್ವಿ, ಅಗ್ನಿ, ಜಲ, ವಾಯು, ಆಕಾಶ ದೇಹದೊಂದಿಗೆ ಲೀನವಾದಂತೆ, ಉಸಿರನ್ನು ಬಿಟ್ಟಾಗ ದೇಹದ ಒತ್ತಡಗಳು ಪಂಚಮಹಾಭೂತಗಳೊಡನೆ ಕರಗಿಹೋದಂತೆ. ಹುಟ್ಟಲು ಸಾಯಲು ಯಾವುದೇ ಕಷ್ಟಪಡಬೇಕಾಗಿಲ್ಲ. ಮಧ್ಯದ ಈ ಬದುಕಲ್ಲಿ ಜೀವ ಇಲ್ಲದೆ ಇರುವ ವಸ್ತುಗಳನ್ನು ಪಡೆಯಲು ನಾನಾ ರೀತಿಯ ನಾಟಕದ ಬದುಕು ಬಹಳ ಕಷ್ಟವೆನಿಸಬಹುದು. ಎಲ್ಲವೂ ಮನಸ್ಸಿನ ಆಟ. ಮನಸ್ಸನ್ನು ಜಾಸ್ತಿ ಗೊಂದಲಕ್ಕೆ ಅನುಕೂಲ ಮಾಡಿಕೊಡದೆ ಶಾಂತಿಯ ಸಮುದ್ರಕ್ಕೆ ಕರೆದುಕೊಂಡು ಹೋಗೋಣ. ಸದ್ಯಕ್ಕೆ ದೇಹದ ಎಲ್ಲ ಭಾಗಗಳನ್ನು ಮನಸ್ಸಲ್ಲಿ ನೆನೆಯಿರಿ. ನಿಮ್ಮ ಪಾದದಿಂದ ತಲೆಯವರೆಗೂ ಶಾಂತಿಯ ಅಲೆ ಹರಿಯುತ್ತಿದೆ.
ದೇಹ ನಿಧಾನವಾಗಿ ನೆಮ್ಮದಿಯ ಸಮುದ್ರದಲ್ಲಿ ಮುಳುಗುತ್ತಿದೆ. ಈ ಕ್ಷಣದಲ್ಲಿ ನೀವು ಎಲ್ಲ ಕಳವಳ, ನೋವು, ಭಯ ಎಲ್ಲವನ್ನು ಮರೆಯಿರಿ. ನಿಮ್ಮ ಉಸಿರು ನಿಮ್ಮನ್ನು ಒಳಗೆಳೆಯಲಿ, ಆ ಶಾಂತಿಯ ಕಡಲಿನೊಳಗೆ. ನಿಮ್ಮ ಗಮನವನ್ನು ಪಾದಗಳತ್ತ ತಿರುಗಿಸಿ. ಪಾದಗಳು ಸಡಿಲವಾಗಿವೆ, ವಿಶ್ರಾಂತವಾಗಿವೆ. ಕಾಲುಗಳು ಭೂಮಿಯತ್ತ ಕರಗುವಂತೆ. ನಿಮ್ಮ ಹೊಟ್ಟೆ, ಶ್ವಾಸಕೋಶ, ಹೃದಯ, ಕೈಗಳು, ಕುತ್ತಿಗೆಯ ಭಾಗ ಎಲ್ಲವೂ ವಿಶ್ರಾಂತವಾಗಲಿ. ಮುಖದ ಸ್ನಾಯುಗಳು ಸಡಿಲವಾಗಲಿ. ನೆತ್ತಿ ಶಾಂತವಾಗಲಿ. ನಿಮ್ಮ ಸಂಪೂರ್ಣ ದೇಹವು ಶಾಂತಿಯ ಅಲೆಯಿಂದ ಮುಚ್ಚಲ್ಪಟ್ಟಿದೆ. ಉಸಿರಿನ ಆಳವನ್ನು ಅನುಭವಿಸಿ. ಉಸಿರನ್ನು ತೆಗೆದುಕೊಂಡಾಗ ಚೈತನ್ಯ, ಆರೋಗ್ಯ ನಿಮ್ಮೊಳಗೆ ಹರಿಯುತ್ತಿದೆ. ಉಸಿರನ್ನು ಬಿಡುವಾಗ ನೋವು, ಒತ್ತಡಗಳು ಹೊರಹೋಗುತ್ತಿವೆ. ನಿಮ್ಮ ಉಸಿರು ನದಿಯಂತೆ ನಿಧಾನವಾಗಿ ಹರಿಯುತ್ತಿದೆ. ಉಸಿರನ್ನು ಬಿಡುತ್ತಾ ನೀವು ಹೆಚ್ಚು ಹಗುರವಾಗುತ್ತಿದ್ದೀರಿ. ನಿಮ್ಮ ಮನಸ್ಸಿನೊಳಗೆ ಒಂದು ಸಕಾರಾತ್ಮಕ ಸಂಕಲ್ಪವನ್ನು ಹುಟ್ಟಿಸಿ. ನಿಮ್ಮ ಜೀವನದಲ್ಲಿ ಏನು ಬೆಳಗಬೇಕು ಎಂದುಕೊಂಡಿದ್ದೀರೋ ಆ ದೃಶ್ಯವನ್ನು ನಿಮ್ಮ ಮನಸ್ಸಿನಲ್ಲಿ ಕಾಣಿರಿ. ನಿಮ್ಮ ಆರೋಗ್ಯ ಬಲವಾಗುತ್ತಿದೆ. ಮನಸ್ಸು ಬೆಳಕಿನಿಂದ ತುಂಬುತ್ತಿದೆ. ಮಾತುಗಳು ನಿಮ್ಮೊಳಗಿನಿಂದ ಉದಯಿಸುತ್ತಿವೆ. ನಾನು ಶಕ್ತಿಯುತನಾಗಿದ್ದೇನೆ. ನಾನು ಆರೋಗ್ಯವಂತನಾಗಿದ್ದೇನೆ. ನಾನು ಶಾಂತ ಮತ್ತು ಆನಂದಪೂರ್ಣ. ನಾನು ದಿವ್ಯ ಶಕ್ತಿಯೊಂದಿಗೆ ಒಂದಾಗಿದ್ದೇನೆ. ಇವು ನಿಮ್ಮ ಆತ್ಮದ ನಿಜವಾದ ವಾಕ್ಯಗಳು.
ನಿಮ್ಮ ಮನಸ್ಸಿಗೆ ಹೃದಯದ ಮಧ್ಯದಲ್ಲಿ ನೆಲೆ ನೀಡಿ. ಅಲ್ಲೊಂದು ದಿವ್ಯ ಬೆಳಕು ಹೊಳೆಯುತ್ತಿದೆ. ಆ ಬೆಳಕು ನಿಧಾನವಾಗಿ ನಿಮ್ಮ ದೇಹವನ್ನು ತುಂಬುತ್ತಿದೆ. ನೀವು ಆ ಬೆಳಕಿನ ದೇಹವಾಗಿ ಪರಿವರ್ತನೆಗೊಂಡಿದ್ದೀರಿ. ನೀವು ದೇಹವಲ್ಲ, ನೀವು ಆತ್ಮ, ಶುದ್ಧ ಚೈತನ್ಯ. ನಿಮ್ಮೊಳಗೆ ಸುತ್ತಲೂ ಶಾಂತಿ ಮಾತ್ರ ತುಂಬಿದೆ. ಜೀವನದ ನಿಜವಾದ ಸಂಪತ್ತು ಹಣವಲ್ಲ, ಅದು ಆರೋಗ್ಯ. ಹಣದಿಂದ ಎಲ್ಲವನ್ನೂ ಖರೀದಿಸಬಹುದು, ಆದರೆ ಶಾಂತಿ, ಪ್ರೀತಿ, ನಂಬಿಕೆ ಮತ್ತು ದೈಹಿಕ ಆರೋಗ್ಯ ಖರೀದಿಸಲು ಸಾಧ್ಯವಿಲ್ಲ. ಆರೋಗ್ಯವಿರುವವನು ಸಂತೋಷದಿಂದ ಬದುಕುತ್ತಾನೆ. ಹಣವಿರುವವನು ಬದುಕುತ್ತಾನೆ ಚಿಂತೆಯಿಂದ. ಆದರೆ ನಿಮ್ಮ ಆಯ್ಕೆ ಯಾವುದು? ಪ್ರತಿದಿನ ನಿಮ್ಮ ದೇಹಕ್ಕೆ, ಮನಸ್ಸಿಗೆ ಪ್ರೀತಿ ನೀಡಿ. ಸ್ವಲ್ಪ ಯೋಗ, ಸ್ವಲ್ಪ ಧ್ಯಾನ, ಸ್ವಲ್ಪ ಶಾಂತಿ. ಇದು ನಿಮ್ಮ ನಿಜವಾದ ಐಶ್ವರ್ಯ. ಒಮ್ಮೆ ನಿಮ್ಮೊಳಗೆ ಹೇಳಿಕೊಳ್ಳಿ, ನಾನು ಆರೋಗ್ಯವಂತನಾಗಿದ್ದೇನೆ. ನನ್ನ ಜೀವನದಲ್ಲಿ ಸಂತೋಷ ಮತ್ತು ಶಾಂತಿ ತುಂಬಿದೆ. ಪ್ರತಿದಿನ ನಾನು ಬೆಳೆಯುತ್ತಿದ್ದೇನೆ, ಕಲಿಯುತ್ತಿದ್ದೇನೆ. ನಿಮ್ಮ ಆತ್ಮ ಶಾಂತವಾಗಿದೆ, ಹೃದಯ ಹಗುರವಾಗಿದೆ. ಜೀವನದ ಪ್ರತಿದಿನ ಹೊಸ ಅವಕಾಶ, ಹೊಸ ಬೆಳಕು. ನೀವು ಅವುಗಳನ್ನು ಸ್ವೀಕರಿಸಲು ಸಿದ್ಧರಾಗಿದ್ದೀರಿ ಅಷ್ಟೇ. ಈ ಶಾಂತತೆಯನ್ನು, ಈ ಶಕ್ತಿಯನ್ನು ನಿಮ್ಮ ದೇಹದೊಳಗೆ ಕರೆದೊಯ್ಯಿರಿ. ಈಗ ಉಸಿರನ್ನು ಆಳವಾಗಿ ತೆಗೆದುಕೊಳ್ಳಿ. ಉಸಿರನ್ನು ಬಿಡುತ್ತಾ ನಿಮ್ಮ ಕೈಯ ಬೆರಳುಗಳನ್ನು, ಪಾದಗಳನ್ನು ಚಲಿಸಿ. ನಿಮ್ಮ ದೇಹಕ್ಕೆ ಜೀವ ಮತ್ತು ಚೈತನ್ಯ ಮರಳಿ ಬರುತ್ತಿದೆ. ನಿಮ್ಮ ಮನಸ್ಸು ಹಗುರವಾಗಿದೆ, ಚೈತನ್ಯದಿಂದ ತುಂಬಿದೆ, ಶಾಂತವಾಗಿದೆ. ಶಾಂತಿ, ಶಾಂತಿ, ಶಾಂತಿ.
ನಿಮ್ಮ ಕಣ್ಣುಗಳನ್ನು ನಿಧಾನವಾಗಿ ತೆರೆಯಿರಿ. ದೇಹದ ಮೇಲೆ ಗಮನವಿರಲಿ. ಇಂದಿನ ಯೋಗನಿದ್ರಾಭ್ಯಾಸವು ಮುಕ್ತಾಯಗೊಂಡಿರುತ್ತದೆ. ಎಲ್ಲವೂ ಒಳ್ಳೆಯದೇ ಆಗಲಿ. ನಮಸ್ಕಾರ.